ಯಾಕಂದ್ರ ನಾವ್ ರೈತರ ಮಕ್ಕಳ, ನಾವ್ ಹಜಾಮ್ರ ಮಕ್ಕಳಲ್ರಿ. ನಾವ್ ರೈತರ ಮಕ್ಕಳ, ನಾವ್ ಹಜಾಮ್ರ ಮಕ್ಕಳಲ್ರಿ. ನಾವ್ ರೈತರ ಮಕ್ಕಳ, ನಾವ್ ಹಜಾಮ್ರ ಮಕ್ಕಳಲ್ರಿ. ನಾವ್
ಅಂದ್ರೆ ನಾವ್ ನಿಮ್ಮ ಬಗ್ಗೆ ಕೆಟ್ಟ ಭಾವನಲ್ಲೇ ಮಾತಾಡ್ಬೇಕಂತೇನು ಮಾತಾಡಿಲ್ಲ. ನಾವು ರೈತರು, ನಾವು ಹಜಾಮ್ರ ಮಕ್ಕಳು ಅಲ್ಲ ಅಂತೇಳಿ ನಾ ಅಂತೇಳಿ ಏನು ಅಂದೇನಲ್ರಿ. ಅದು ನಿಮ್ಮ ಮನಸ್ಸಿಗೆ ಪೆಟ್ಟು ಹತ್ತೈತೆ ಅಂದ್ರೆ ನಾ ಏನು ನೀವು ಹೊರಗೆ ನಾಕಲ್ರಿ. ನಾನು ಹೋಗ್ಬೇಕು ರೈತನ ಹೆಂಡತಿನ, ರೈತನ ಮಗಳ. ನಾನು ನಿಮ್ಮ ಮಕ್ಕಳ, ನಿಮ್ಮ ಅಕ್ಕಂಗ್ಯಾರ ಇದ್ದಾಗ ನಾ ನಿಮ್ಮ ತಾಯಿ ಅಂತ ತಿಳ್ಕೊರಿ, ನಿಮ್ಮ ಅಕ್ಕಂಗ್ಯಾರ ಅಂತ ತಿಳ್ಕೊರಿ, ನಿಮ್ಮ ಸ್ವತಃ ನಿಮ್ಮ ಒಡ ಹುಟ್ಟಿದಾಕೆ ಅಂತ ತಿಳ್ಕೊರಿ. ನಾನು ನಿಮ್ಮ ಸಮಾಜಕ್ಕೆ ನಾನು ಕೆಟ್ಟ ಬಯಸ್ಬೇಕಂತ ನನ್ನ ಉದ್ದೇಶ ಇಲ್ರಿ. ನನ್ನಿಂದ ಕ್ಷಮೆ ಅಂತ ನಾನು ನಿಮಗೆ ಎಲ್ಲ ನಮ್ಮ ರೈತ ಬಾಂಧವ್ರ ಕಡೆ ಎಲ್ಲ ಐತಿ, ನಿಮ್ಮ ನಂಗೆ ತಪ್ಪಾಗೈತೆ ಅಂತ ನಾ ಬೇಡ್ಕೊಳಕತ್ತಿದ್ದೇನೆ ರೀ. ಮತ್ತೊಂದು ನಿಮ್ಮ ಬಗ್ಗೆ ನಾ ಕೆಟ್ಟ ಉದ್ದೇಶ ಅಂತೂ ನನ್ನ ಕಡೆ ಎಳ್ಳು ಕಾಳಷ್ಟು ಇಲ್ರಿ. ನಾ ಸಮಾಜಕ್ಕೆ ನಿಮ್ಮ ಇಡೀ ಸಮಾಜಕ್ಕೆ ನಾ ಅಂದದಕ್ಕೆ ನನ್ನ ದೊಡ್ಡ ತಪ್ಪಾಗೈತ್ರಿಪ್ಪ. ನಾ ಸ್ವತಃ ನಿಮ್ಮ ಒಡ ಹುಟ್ಟಿದ ತಂಗಿ ಅಂತ ತಿಳ್ಕೊಂಡು ನಾನು ಕ್ಷಮೆ ಅಂತೇಳಿ ನಾ ನಿಮ್ಮನ್ನ ಕೇಳ್ಕೊಳಕ ಇಷ್ಟಪಡ್ತೇನೆ ರೀ. ಮತ್ತೊಂದು ಇನ್ನು ಇದ್ರ ಮ್ಯಾಗಂತೂ ನನ್ನ ಏನೋ ಕೆಟ್ಟ ಉದ್ದೇಶ ಅಂತೂ ನಿಜವಾಗ್ಲೂ ಯಾರ್ದು ಏನಿಲ್ರಿ. ನಾನು ಯಾರಿಗೂ ನಿಮ್ಮ ಬಗ್ಗೆ ನನಗೆ ಕೆಟ್ಟ ಅಭಿಪ್ರಾಯ ಇಲ್ರಿ. ನಮ್ಮ ಮುರುಗೋಡು ಊರಾಗ ಎಲ್ಲ ಸಮಾಜದವ್ರು ಅದಾರ್ರಿ. ಆದ್ರೆ ನಾನು ಒಂದು ಹೆಣ್ಣು ಮಗಳು ಅಂತಾರಲ್ಲ, ಒಂದು ಗಂಡು ಮಗಳಂಗೆ ನಾ ಈ ಊರಾಗ ನಡ್ತೇನೆ ಅಂತ ನಾ ಯಾರ್ಯಾರಿಗೂ ನಾನು ಕೆಟ್ಟ ಭಾವನಾನ ಇಲ್ರಿ. ಅದು ಏನೋ ಮಾತಾಡು ಒಳ್ಳೇದಾಗ್ರಿ, ನಾ ಏನೋ ಒಂದು ಅಂದೇನ್ರಿ. ನಿಮ್ಮ ಸಮಾಜಕ್ಕೆ ನಾ ಕೆಟ್ಟದ್ ಬಯಸಲ್ರಿ. ಎಲ್ಲಾರು ನನ್ನ ಅಣ್ತಂಬ್ರನ್ನ ನೀವು ನಾನು ಅದು ಮೊದಲೇದು ಆ ಉದ್ದೇಶದ ಅಂತಂದ್ರೆ ಅದು ಆ ಪದ ಇದನ್ನ ಅಂದ್ರೆ ಇವ್ರಿಗೆ ಪೆಟ್ಟಾತತ್ ಅನ್ನೋದು ನನಗೆ ಗೊತ್ತೂ ಇಲ್ರಿ. ಅದನ್ನ ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಾತದನ್ನ ಸಾಕ್ಷಿ ಅಂತ ಹೇಳ್ತೀನಿ. ನನ್ನಿಂದ ತಪ್ಪಾಗೈತ್ರಿಪ್ಪ ಅಣ್ಣಗೌಡ್ರ, ನಾನು ಅಣ್ಣಗೌಡ್ರ ತಮ್ಮಗೌಡ್ರ ನನ್ನ ತಂದೆ ತಾಯಿಗಳಿಗೆ ಮತ್ತೆ ಹೇಳತ್ತೇನ್ರಿ. ಕ್ಷಮೆ ಅಂದ್ರೆ ನನಗೆ ಇದೊಂದು ನನಗೆ ಅವಕಾಶ ಮಾಡಿಕೊಟ್ಟು ಸ್ವತಃ ನಿಮ್ಮ ಮಗಳು ಅಂತೇಳಿ ನಾನು ಹೊಟ್ಟೆ ಹಾಕೋದು.